ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪ್ರಭಾವಿ ಮಂತ್ರಿಯ ಮಾತು ಈಗ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ. ವೇದಿಕೆಯ ಮೇಲೆ ಅಹಂಕಾರ ಪ್ರದರ್ಶನ ಮಾಡಿದ್ರ ಹಾಗಾದ್ರೆ ಮಿನಿಸ್ಟರ್ ಯಾಕೆಷ್ಟು ಆಕ್ರೋಶ? ಪಕ್ಷದ ಒಳಗಡೆಯೇ ಪ್ರಮುಖ ನಾಯಕರೇ ಈ ಬಗ್ಗೆ ಸ್ವಲ್ಪ ಅಸಮಾಧಾನವನ್ನು ಹೊರಹಾಕ್ತಿರೋದು. ಮೊದಲೇ ಕೈಯಲ್ಲಿ ಜಟಾಪಟಿ ಸಮರ ತಾರಕಕ್ಕೇರಿರೋ ಹೊತ್ತಲ್ಲಿ ಇವರ ಭಾಷಣದ ತುಣುಕು ಈಗ ಬಹಳ ಚರ್ಚೆಗೆ ಗ್ರಾಸವಾಗಿರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಕ್ಷದ ಒಳಗಡೆ, ಕಾಂಗ್ರೆಸ್ನ ಒಳಗಡೆನೆ ಪರ ವಿರೋಧಕ್ಕೆ ಕಾರಣ ಆಗಿದೆ ಈ ಮಾತು ಮತ್ತು ಈಗ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗಿರೋದು. ಬೇರೆ ಯಾರು ಅಲ್ಲ, ಡಿ.ಕೆ. ಶಿವಕುಮಾರ್ ಅವರು ಇತ್ತೀಚೆಗೆ ಅವರ ಮಾತುಗಳಿಂದಾನೇ ಹೆಚ್ಚು ಚರ್ಚೆಯಲ್ಲಿರೋದು. ಸದ್ಗುರು ಜೊತೆ ಸ್ಟೇಜ್ ಶೇರ್ ಮಾಡಿದ್ದಾಯ್ತು, ಮಹಾಕುಂಭದಲ್ಲಿ ಹೋಗಿ ಮಿಂದೆದ್ದು ಬಂದಿದ್ದಾಯ್ತು, ಅವರ ಹೇಳಿಕೆಗಳಾದವು, ಎಲ್ಲವೂ ಚರ್ಚೆಯಲ್ಲಿದೆ. ಈಗ ಸಿನಿಮಾಗೆ ಸಂಬಂಧಪಟ್ಟಂತೆ ಅವರ ಹೇಳಿಕೆ, ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಧಮಕಿ ಹಾಕುವಂಥ ವರಸೆಯಲ್ಲಿ ಮಾತಾಡ್ತಾರೆ ಅವರು. ಸಿನಿಮಾ ಇಂಡಸ್ಟ್ರಿ ಅವ್ರಿಗೆ ನಟ್ಟು ಬೋಲ್ಟು ಟೈಟ್ ಮಾಡೋ ಗೊತ್ತು ನನಗೆ ಅನ್ನೋ ರೀತಿ. ಮೊದಲನೇದಾಗಿ ಇದು ನಮ್ಮ ಕಾರ್ಯಕ್ರಮ ಅಲ್ಲ, ಚಿತ್ರೋದ್ಯಮದ ಕಾರ್ಯಕ್ರಮ. ಚಿತ್ರೋದ್ಯಮದವ್ರು ಹುಡುಕಿದ್ರು 25 ಜನ ಬಂದಿಲ್ಲ, ಇನ್ಯಾಕೆ ಮಾಡಬೇಕಿತ್ತು ಅನ್ನೋ ರೀತಿಯಲ್ಲಿ ಸಿಟ್ಟು ಮಾಡಿಕೊಂಡು ಆಕ್ರೋಶ ಹೊರ ಹಾಕ್ತಾರೆ. ಎರಡನೇದಾಗಿ ಮೇಕೆದಾಟು, ಇದು ನಮ್ಮ ನೀರು ನಮ್ಮ ಹಕ್ಕು ಅಂತ ಯಾವ ರೀತಿ ಹೋರಾಟ ಮಾಡಬೇಕಿತ್ತು? ಇಲ್ಲೇ ವಾಸ ಮಾಡೋರಲ್ವ ಇವರೆಲ್ಲ ಕಲಾವಿದರು, ಹಾಗಾದ್ರೆ ಯಾಕೆ ಬಂದಿಲ್ಲ ಅಂತ. ಒಂದು ಇಬ್ಬರು ಬಿಟ್ಟರೆ, ಯಾರು ಸಾಧು ಕೋಕಿಲ ಮತ್ತು ವಿಜಿ ಬಿಟ್ಟರೆ ಇನ್ಯಾರೂ ಬಂದೇ ಇಲ್ಲ ಅನ್ನೋ ರೀತಿಯಲ್ಲಿ ಆಕ್ರೋಶದ ಮಾತುಗಳನ್ನು ಆಡ್ತಾರೆ. ಸಾಧು ಕೋಕಿಲ ಅವರು ಬಂದರು, ಅವ್ರು ನಮ್ಮ ಜೊತೆಗೆ ನಿಂತರು, ಹಾಗಾಗಿ ನಾವು ಅವ್ರ ಜೊತೆಗೆ ನಿಂತ್ವಿ, ಅವ್ರಿಗೂ ಸ್ಥಾನಮಾನ ಸಿಕ್ಕಿದೆ, ನಮಗಾದರೆ ನಾವು ನಿಮಗಾಗ್ತೀವಿ ಅನ್ನೋ ರೀತಿಯಲ್ಲಿ ಅವರು ಆಡಿದಂಥ ಮಾತು ಈಗ ಬಹಳ ಅಹಂಕಾರಿ ಅನ್ನುವಂಥ ಆಕ್ರೋಶಕ್ಕೆ ಕಾರಣ ಆಗಿದೆ. ಯಾವ ರೀತಿ ಧಮಕಿ ಹಾಕ್ತೀರಿ ನೀವು ಅಂತ ತಿರುಗಿ ಬೀಳ್ತಿದ್ದಾರೆ. ರಾಜ್ಕುಮಾರ್ ಅವರ ಮಾಡೆಲನ್ನು ಇವತ್ತು ಕಲಾವಿದರು ಅನುಸರಿಸ್ಕೊಂಡು ಬಂದಿದ್ದಾರೆ. ಅವರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬರುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಗೋಕಾಕ್ ಚಳುವಳಿ ಪರಿಣಾಮ ಏನು ಅನ್ನೋದು ಯಾವತ್ತಿಗೂ ಮರೆಯೋದಕ್ಕಾಗಲ್ಲ. ಆ ರೀತಿ ಬಹಳಷ್ಟು ಹೋರಾಟಗಳಿಗೆ, ಮಹಾದಾಯಿ ಹೋರಾಟಕ್ಕೆ ನಮ್ಮ ಕಲಾವಿದರು ಹೋಗಿದ್ರು. ಹೋರಾಟ ಅಂತ ಬಂದಾಗ ಕಲಾವಿದರು ಹಿಂದೇನು ಬೀಳಲ್ಲ. ಆದರೆ ಇಲ್ಲಿ ಪಕ್ಷಾತೀತ ಹೋರಾಟವನ್ನು ಇವರು ಮೊದಲು ಮಾಡಿ ತೋರಿಸ್ಲಿ ಅಂತ ಎಲ್ಲರೂ ಹೇಳ್ತಿರೋದು. ಈಗ ಸಿನಿಮಾ ನಟರುಗಳನ್ನು ಟೀಕೆ ಮಾಡೋದು ಬಿಟ್ಟು ಒಂದು ಪಕ್ಷದ ಕಾರ್ಯಕ್ರಮ ಅಂತ ಆದಾಗ ನಟರುಗಳು ಕೂಡ ಒಂದು ಪಕ್ಷದ ಜೊತೆ ಗುರುತಿಸ್ಕೊಂಡಿರ್ತಾರೆ, ಇನ್ನೊಂದು ಜೊತೆಗೆ ಕೆಲವರು ಗುರುತಿಸ್ಕೊಂಡಿರ್ತಾರೆ. ಆಗ ಪಕ್ಷಾತೀತವಾಗಿ ನೀರ್ಗಾಗಿ ಹೋರಾಟ ನಡೆಸುವಂಥ ತಾಕತ್ತು ನಿಮಗಿದೆಯಾ? BJP, Congress, JDS ಎಲ್ಲರನ್ನೂ ಸೇರಿಸಿ ನೀವು ಮೊದಲು ಹೋರಾಟ ಮಾಡಿ ತೋರಿಸಿ ಅಂತ ಅವ್ರು ಹೇಳ್ತಿರೋದು. ಆಗ ಪಕ್ಷದ ಜೊತೆ ಗುರುತಿಸ್ಕೊಂಡಿರುವಂಥ ನಮ್ಮ ಸಿನಿಮಾ ನಟರು ಕೂಡ ಬರ್ತಾರೆ, ಎಲ್ಲರೂ ಬರ್ತಾರೆ. ಕಾರಣ ಇಲ್ಲಿ ನೀರು ನೆಲದ ಬಗ್ಗೆ ಕಾಳಜಿ ಇಲ್ಲ ಅನ್ನೋದಲ್ಲ, ಬದಲಾಗಿ ಪಕ್ಷದ ವೇದಿಕೆಯಲ್ಲಿ ನೀವು ಕಾಂಗ್ರೆಸ್ ಕಾರ್ಯಕರ್ತರು ಸೇರ್ಕೊಂಡು ಮಾಡಿದಂಥ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಿರೋರು ಮಾತ್ರ ಬರ್ತಾರೆ, ಬೇರೆಯವ್ರು ಹೆಂಗೆ ಬರೋಕೆ ಸಾಧ್ಯ ಅನ್ನುವಂಥ ಆಕ್ರೋಶದ ಮಾತುಗಳನ್ನು ಆಡಿರೋದು. ಧಮಕಿ ಎಲ್ಲ ಹಾಕಿಸ್ಕೊಳ್ಳಲ್ಲ ಇಲ್ಲಿ ಅಂತ.
ಅಟ್ಲೀಸ್ಟ್ ಮುಂದಕ್ಕಾರು ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಂ ಚೇಂಬರ್ ಅವರು, ಅಕಾಡೆಮಿಯವರು, ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತಾರಲ್ಲಿ, ರಿಕ್ವೆಸ್ಟ್ ಅಂತ ಇರ್ಲಿ, it is not my program, ನನ್ನ ಕಾರ್ಯಕ್ರಮ ಅಲ್ಲ ಇದು, ನಿಮ್ ಕಾರ್ಯಕ್ರಮ. ಹೇಮಾ ಚೌಧರಿ ಪಾಪ ಅವ್ರು ಬಂದು ಕೂತಿದ್ದಾರೆ. ಅವರ ಯಾಕೆಂದ್ರೆ ಬರೀ ಒಂದು 25 ಜನಕ್ಕೆ ಸಿನಿಮಾ ಬೇಕಾಗಿರೋದು 20. ನಾವು ಯಾವ್ದಾರ ಸಂದರ್ಭದಲ್ಲಿ ಯಾವ್ದಾರ ಒಬ್ರು ಹಿಂಗೆ ಫಿಲಂ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡ್ಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ. ಗುಡ್, ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ. ಎನಿವೆ, ಒಳ್ಳೇದಾಗ್ಲಿ, ನಿಮ್ಗೆಲ್ಲ ಶುಭ ಆಗ್ಲಿ. 16ನೇ ಫಿಲಂ ಫೆಸ್ಟಿವಲ್ ಬಹಳ ಚೆನ್ನಾಗಿ ಯಶಸ್ಸಾಗ್ಲಿ. ನೋಡೋಣ, ಟೈಮ್ ಸಿಕ್ತು ಅಂತಂದ್ರೆ ನಾನು ಹೋಗಿ ಯಾವ್ದಾದ್ರು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಆನಂದ ಪಡ್ತೀನಿ. ಇಷ್ಟು ಮಾತ್ರ. ಹಿಂದೆ ನಾನ್ ಟೂರಿಂಗ್ ಸಿನಿಮಾ ನಡೆಸುವಾಗ ಗಾಂಧಿನಗರದಲ್ಲಿ ನಾನು ಹೋಗಿ ಸಿನಿಮಾ ನೋಡ್ಬಿಟ್ಟೆ ಡಬ್ಬ ಹಾಕ್ತಿದ್ದೆ. ಡಬ್ಬ ಎತ್ಕೊಂಡೋಗಿ ಗಾಂಧಿನಗರಕ್ಕೆ ಬಸ್ ಸ್ಟ್ಯಾಂಡ್ಗೆ ಹಾಕಿ ಎತ್ಕೊಂಡೋಗಿ ನಮ್ಮೂರಲ್ಲಿ ಬಿದ್ದಿದ್ದು. ಸತ್ಯ ಹರಿಶ್ಚಂದ್ರ ನಾಳೆ ಸಿನಿಮಾನ 14 ಸತಿನೂ 15 ಸತಿ ನೋಡಿದ್ದೀನಿ ಹಿಂದೆ. ಮದುವೆ ಆದ್ಮೇಲೆ ಮೈಸೂರಲ್ಲಿ ನಾನು ಹೆಂಡ್ತಿನೂ ಕರ್ಕೊಂಡು ಹೋಗಿದ್ದೆ ಸತ್ಯ ಹರಿಶ್ಚಂದ್ರನ್ ತೋರ್ಸಕ್ಕೆ ನಾನು. ಸೊ ಅಷ್ಟು ನಮಗೂ ಅಂದ್ರೆ ಈಗ ಏಜ್ ಗ್ಯಾಪ್.
ಫಿಲಿಂ ನಟರು ಯಾರು?
ಇದರ ಅವಶ್ಯಕತೆ ಇಲ್ಲ. ಈಗ ಅವರಿಗೆ 138 ಸ್ಥಾನ ಕೊಟ್ಟಿದ್ದಾರೆ. ಯಾರು ಬೆಂಬಲ ಕೊಟ್ಟರೆ ಬಿಟ್ಟಿರೋದು ಪ್ರಶ್ನೆ ಬರ ಇಲ್ಲ. ರಾಜ್ಯದ ಜನ ಅವರಿಗೆ ಸಹಕಾರ ಕೊಟ್ಟಿದ್ದಾರಲ್ವಾ, ಅಧಿಕಾರ ಅವ್ರ ಕೈನಲ್ಲಿದೆ. ಪಾಪ ಬೀದಿಲಿ ಹೊರದಿಲ್ಲ, ನಟ್ಟು ಬೋಲ್ಟ್ ರಿಪೇರಿ ಮಾಡಕ್ಕೆ ಅಧಿಕಾರ ಕೊಟ್ಟವ್ರ? ನಟ್ಟು ಬೋಲ್ಟ್ನ ಏನಾದ್ರೂ ತೊಂದರೆ ಆದರೆ, ಲೂಸ್ ಆದರೆ ಸರಿಪಡಿಸೋದಕ್ಕೆ ಹಲವಾರು ರೀತಿಯ ತಜ್ಞರಿದ್ದಾರೆ, ಮಾಡ್ಕೋತಾರೆ. ಇವ್ರು ಏನು ಕೆಲಸ ಮಾಡಬೇಕು ಮಾಡಲಿ.
ಸರ್, ಮತ್ತೊಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ವರಿಷ್ಠರಿಗೆ ಅಕ್ಟೋಬರ್ 31 ಡೆಡ್ಲೈನ್ ಕೊಟ್ಟಿರ್ತಕ್ಕಂಥ ಸರ್, ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸರ್, ಮುಖ್ಯಮಂತ್ರಿ ನೀವು ಕೊಳ್ಳೇಬೇಕು
ನನಗದು ಅವರ ಪಕ್ಷಕ್ಕೆ ಸೇರಿರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಬೇಕು?
ಸರ್. ಮತ್ತೊಂದ್ ಕಡೆ ವಿಜಯೇಂದ್ರ ಅವರು ರಾಜಕೀಯ ಕ್ಷಿಪ್ರ ಬೆಳವಣಿಗೆಗಳಾಗ್ತಾವಂತ ಹೇಳಿರ್ತಕ್ಕಂಥದ್ದು ಸರ್. ಆ ತರ ವಾತಾವರಣ ರಾಜ್ಯದಲ್ಲಿ ಇದೇನಾ ಸರ್?
ಗೊತ್ತಿಲ್ಲ ಅವ್ರು ಯಾವ ದೃಷ್ಟಿಯಲ್ಲಿ ಹೇಳಿದ್ದಾರೋ. ಅವರು ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಿದ್ದಾರೆ. ರಾಜ್ಯದಲ್ಲಿ ಹಲವಾರು ರೀತಿಯ ಬೆಳವಣಿಗೆಗಳು ನಡೀತಾ ಇದೆ ಕಳೆದ ಒಂದು ವರ್ಷದಿಂದ. ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಏನು ಸ್ಪಂದನೆ ಆಗಬೇಕು ಅದರ ಬಗ್ಗೆ ಯಾರ್ದೂ ಚಿಂತನೆ ಇಲ್ಲ. ಏನು ಅಭಿವೃದ್ಧಿ ಆಗಬೇಕು ಅದರ ಬಗ್ಗೆ ಚಿಂತನೆ ಇಲ್ಲ. ಇಲ್ಲಿ ನಮ್ಮ ಮುಂದೆ ಇವತ್ತು ಪ್ರಮುಖವಾಗಿ ನಾವು ಕಾಣ್ತಾ ಇರತಕ್ಕಂಥದ್ದು ಓನ್ಲಿ ರಾಜಕೀಯದ ಬೆಳವಣಿಗೆಗಳು. ಅವರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಚರ್ಚೆಗಳು ನಡೀತಾ ಇದೆ. ಈಗ ಉದಾಹರಣೆಗೆ ನಿಮ್ಮ ಪಕ್ಕದ ಬಳ್ಳಾರಿ ಜಿಲ್ಲೆನಲ್ಲಿ ಬಾಣಂತಿನ ಸಾವುಗಳು ನಿರಂತರವಾಗಿ ನಡೀತಾನೆ ಇದೆ. ಅದರ ಬಗ್ಗೆ ಚಿಂತೆ ಇಲ್ಲ.
ಕೊಪ್ಪಳಲ್ಲೂ ಅದೇ, ಕೊಪ್ಪಳ.
ಇವತ್ತು ಚಿಂತೆ ಯಾರಿಗೂ ಇಲ್ಲ. ಇವತ್ತು ಹಲವಾರು ಭಾಗದಲ್ಲಿ ಕಳೆದ ವರ್ಷ ಬೆಳೆ ನಷ್ಟ ಆಗಿದೆ.
ಅತಿವೃಷ್ಟಿ ಅನಾವೃಷ್ಟಿನಲ್ಲಿ ಇವತ್ತವ್ರಿಗೆ ಪರಿಹಾರನ ಕಾಣಲಿಲ್ಲ, ಕೊಡಲಿಲ್ಲ ಯಾರಿಗೂ. ಇದು ಯಾವುದೋ ಚರ್ಚೆ ಇಲ್ಲ. ಈಗ ಕಲ್ಯಾಣ ಕರ್ನಾಟಕದ್ದೇ ಹೇಳಿದೆ, 5,000 ಕೋಟಿ ಘೋಷಣೆ ಮಾಡಿ 5 ರೂಪಾಯಿ ಕೊಟ್ಟಿಲ್ಲ. ಇದ್ರ ಬಗ್ಗೆ ಯಾರು ಚಿಂತೆ ಮಾಡ್ತಾ ಇಲ್ಲ.
ಸರ್, ಮತ್ತೆ SCP TSP
ಇಲ್ಲಿ ನನಗೆ ಬೇಕಾಗಿರೋದು ರಾಜಕೀಯದ ಬೆಳವಣಿಗೆಗಳು ಬೇರೆ, ಕ್ಷಿಪ್ರ ಕ್ರಾಂತಿಗಳು ಅವೆಲ್ಲ ಯಾವಾಗ ನಡಿಬೇಕೋ ನಡೀತಾ ಇರ್ತದೆ. ಇದರಲ್ಲಿ ಯಾವುದೂ ಏನು ಶಾಶ್ವತ ಅಲ್ಲ. ಆದರೆ ಜನ ಕೊಟ್ಟಂತ ಅಧಿಕಾರವನ್ನ ಜನರ ಒಂದು ಬದುಕಿನ ಜೊತೆ ಚೆಲ್ಲಾಟ ಆಡದೆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು.
ಕುಮಾರಸ್ವಾಮಿ ಅವರು ತಿರುಗೇಟ್ ಕೊಟ್ಟಿದ್ದಾರೆ, ಸಾರಾ ಗೋವಿಂದ್ ಅವರು ತಿರುಗೇಟ್ ಕೊಟ್ಟಿದ್ದಾರೆ, ಉಮಾಶ್ರೀ ಅವರು ಕೂಡ ಮೀಡಿಯಾಗಳಿಗೆ ಮಾತಾಡುವಾಗ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾತಾಡ್ತಾರೆ ಅವ್ರು. ಯಾಕಂದರೆ ಪಕ್ಷದಲ್ಲೂ ಇರೋದ್ರಿಂದಾಗಿ ನಾನು ಅವರು ಸಲಿಗೆಯಿಂದ ಹೇಳಿರಬಹುದು ಅಂತ ಅನ್ಕೋತೀನಿ, ಬಟ್ ಅವ್ರು ಆ ಥರ ಓಪನ್ ಆಗಿ ಹೇಳಿರೋದ್ರಿಂದ ಅದು ಅಹಂಕಾರದ ರೀತಿ ಜನಕ್ಕೆ ಭಾಸವಾಗ್ತಾ ಇದೆ. ಧಮಕಿ ಹಾಕೋದು ಸರ್ಕಾರದ ಭಾಗವಾಗಿದ್ಕೊಂಡು ಹಾಗೆಲ್ಲ ಮಾಡೋಕ್ಕಾಗಲ್ಲ ಅವರು ಅಂತಾನೆ ಉಮಾಶ್ರೀ ಅವರು ಟೇಕಸ್ತಾನೆ ಬ್ಯಾಲೆನ್ಸ್ ಮಾಡ್ತಾರೆ. ಅಷ್ಟೇ ಅಲ್ಲ, ಉಮಾಶ್ರೀ ಅವರು ಹೇಳಿರೋದೇನು ಅಂತ ಕೇಳಿದ್ರೆ, ಅವ್ರೇನು ಸಣ್ಣ ಮಗು ಅಲ್ಲ, ಅವ್ರಿಗೆ ಇತಿಹಾಸ ಗೊತ್ತಿದೆ, ಹೋರಾಟದಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ಹಿಂದಿನಿಂದ ನೋಡ್ಕೊಂಡು ಬಂದರೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಏನು ಗೊತ್ತಿಲ್ಲದೆ ಮಾತಾಡಿದ್ದಾರೆ ಅಂತ ಅಂದ್ಕೊಳ್ಳಲ್ಲ ನಾನು, ಗೊತ್ತಿರೋರು ಯಾರು ಇಂಥ ಮಾತಾಡಲ್ಲ ಅನ್ನೋದನ್ನು ಪರೋಕ್ಷವಾಗಿ ತಿರುಗೇಟು ಕೊಟ್ಟಿದ್ದಾರೆ. ಸೊ ಪಕ್ಷದ ಒಳಗಡೆ ಡಿ.ಕೆ. ಶಿವಕುಮಾರ್ ಅವರು ಅತಿರೇಕಕ್ಕೆ ಹೋಯ್ತ ಮಾತು, ಈ ರೀತಿ ಓಪನ್ ಆಗಿ ಸಿನಿಮಾ ನಟರಿಗೆ ಧಮಕಿ ಹಾಕೋ ಮಟ್ಟಿಗೆ ಅನ್ನುವ ಆಕ್ರೋಶ. ಡಿ.ಕೆ. ಶಿವಕುಮಾರ್ ಅವರು ಸಂಘಟಿಸಿದ್ದ ಕಾರ್ಯಕ್ರಮ ಮೇಕೆದಾಟು ಕರೋನಾ ಟೈಮಲ್ಲಿ ಪಾದಯಾತ್ರೆ, ಹಾಗಂದ ಮಾತ್ರಕ್ಕೆ ಎಲ್ಲರೂ ಹೋಗ್ಬೇಕಿತ್ತ? ಪಕ್ಷಾತೀತವಾಗಿ ಎಲ್ಲರೂ ಎಲ್ಲದರಲ್ಲೂ ಭಾಗಿಯಾಗ್ತಾರ? ಹಾಗಾದರೆ ಎಷ್ಟು ಸಲ ಪಕ್ಷಗಳು ಎಲ್ಲರೂ ಹಾಗಾದರೆ ಸಂಘಟನೆ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿರೋದು. ಅದು ಹೆಂಗೆ ನೀವು ಧಮಕಿ ಹಾಕ್ತೀರಿ ಸಿನಿಮಾ ನಟರಿಗೆ ಅಂತ. ಸೊ ಡಿ.ಕೆ. ಮಾತು ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ. ಪಕ್ಷದ ಒಳಗೇನೆ ಈ ರೀತಿ ಎಲ್ಲ ಮಾತಾಡಿದ್ದು ಸರಿ ಇಲ್ಲ, ಡಿ.ಕೆ. ಶಿವಕುಮಾರ್ ಅವ್ರದ್ದು ಅತಿ ಆಯಿತು ಅನ್ನುವಂಥ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇತ್ತು. ಡಿ.ಕೆ. ಶಿವಕುಮಾರ್ ಅವರ ವರಸೆ ಯಾಕೋ ಡೆಲ್ಲಿಗೆ ಹೋಗಿ ಬಂದ ಮೇಲೆ ದಿನೇ ದಿನೇ ಬೇರೆ ರೀತಿ ಆಗ್ತಿದೆಯಲ್ಲ, ತುಂಬ ಅಸಹನೆಯಲ್ಲಿದ್ದಾರಾ, ಯಾಕೆ ತನ್ನ ಸಂಘಟನೆಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನೋದನ್ನು ಈ ಟೋನಲ್ಲಿ ಹೇಳಬೇಕಿತ್ತು ಅನ್ನೋದೆಲ್ಲ ಈಗ ಚರ್ಚೆ ಆಗ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.